Hi hello friends, ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ನಾನು ಸಿಂಗಲ್ ಕಲರಲ್ಲಿ ಕ್ರೋಶಾ ಕುಚ್ಚು ಹಾಕೋದನ್ನು ತೋರಿಸ್ತಾ ಇದ್ದೀನಿ. ಸೊ ಈ ಸಿಂಗಲ್ ಕ ಕಲರಲ್ಲಿ ನಾವು ಯಾವ ರೀತಿ ಕ್ರೋಶಾ ಕುಚ್ಚನ್ನು ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ. ಸೊ ಸೀರೆ ಪೂರ್ತಿ ಒಂದೇ ಕಲರ್ ಇದೆ ಇರೋದ್ರಿಂದ ನಾನು ಆ ಕಲರ್ನೇ ಏಳು ಎಳೆನ ತೊಗೊಂಡಿದ್ದೀನಿ. ಸೇಮ್ ಏನಿದೆಯಲ್ಲ ಈ ಕಲರ್ನೇ ನಾನು ತೊಗೊಂಡಿದ್ದೀನಿ. ಸೊ ಮೊದಲಿಗೆ ನಾವು ನಿಡಲ್ನ ಹಾಕ್ಬಿಟ್ಟು ಥ್ರೆಡ್ನ ಈ ರೀತಿ ಎಳ್ಕೊಂಬನ್ನಿ. ಈ ರೀತಿ ಎಳ್ಕೊಂಬಂದು ನೋಡಿ, ಈ ರೀತಿ ಸೀರೆಗೆ ಗಂಟು ಹಾಕ್ಕೊಳ್ಳಿ. ಸೊ ಇನ್ನೊಂದು ರೀತಿ ಅಂದರೆ ನಾವು ಕಾಜಗುಂಡಿ ಮಾಡುವಾಗ ಕೈಯೆಲ್ಲ ಹೇಗೆ ಗಂಟು ಹಾಕ್ತೀವಲ್ಲ, ಸೊ ಅದು ಆ ರೀತಿಯೂ ಕೂಡ ಹಾಕ್ಕೊಂಡು ಹಾಕ್ಕೋಬೋದು. ಅದು ಬೇಡ ಅಂತಂದರೆ ಈ ರೀತಿ ಸೀರೆಗೆ ನೀವು ಈ ರೀತಿಯೂ ಕೂಡ ಎರಡರಿಂದ ಒಂದು ಮೂರು ಸಾರಿ ಈ ರೀತಿ ಗಂಟನ್ನು ಹಾಕ್ಬಿಟ್ಟು ಟೈಟಾಗಿ ಎಳೀರಿ. ಯಾಕೆಂದರೆ ಇದು ಸಿಲ್ಕ್ ಥ್ರೆಡ್ ಇರೋದ್ರಿಂದ ಸ್ವಲ್ಪ ಬೇಗ ಲೂಸ್ ಆಗುತ್ತೆ. ಹೀಗಾಗಿ ಸ್ವಲ್ಪ ಟೈಟಾಗಿ ಎಳ್ಕೊಳ್ಳಿ. ಈ ರೀತಿ ನೀಟಾಗಿ ಎಳ್ಕೊಂಬಿಟ್ಟು ಇಲ್ಲಿಂದ ನಾವು ವರ್ಕನ್ನು ಸ್ಟಾರ್ಟ್ ಮಾಡೋಣ. ಸೊ ಸುಮಾರು ಜನ ಸಬ್ಸ್ಕ್ರೈಬ್ ಮಾಡ್ದೇ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ. ಸೊ ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ವಾಟ್ಸಪ್ ಗ್ರೂಪ್ಗಳಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಏನೇ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಇದ್ದರೆ ಕಾಮೆಂಟ್ ಮುಖಾಂತರ ತಿಳಿಸಿದರೆ ಸೊ ನಾನು ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಆ ರೀತಿ ಮಾಡ್ತಾ ಹೋಗ್ತೀನಿ. ಸೊ ಯಾವ ರೀತಿ ವಿಡಿಯೋ ಬೇಕಂತ ಹೇಳಿದರೆ ನೀವು ಆ ರೀತಿ ನಾನು ವಿಡಿಯೋನ ಮಾಡ್ತೀನಿ. ಸೊ ನೋಡಿ, ಇಲ್ಲಿ ನಾನು ಗಂಟನ್ನ ಹಾಕಿದ ಮೇಲೆ ಎರಡು ಸಾರಿ ಸೀರೆಗೆ ಲಾಕ್ ಮಾಡ್ಕೊಂಡಿದ್ದೀನಿ. ಲಾಕ್ ಆದಮೇಲೆ ನೋಡಿ ಮೂರು ಚೈನ್ ಹಾಕ್ಕೋಬೇಕು. ತುಂಬ ಲೂಸಾಗೂ ಬೇಡ, ತುಂಬ ಟೈಟಾಗೂ ಬೇಡ. ಮೂರು ಚೈನ್ನ ಹಾಕ್ಕೊಳ್ಳಿ ಈ ರೀತಿ. ಈ ರೀತಿ ಮೂರು ಚೈನ್ನ ಹಾಕ್ಕೊಂಡ್ಬಿಟ್ಟು ಲಾಕ್ ಮಾಡ್ಕೊಳ್ಳಿ ಸೀರೆಗೆ. ಮತ್ತೆ ಮೂರು ಚೈನ್, ಮತ್ತೆ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡ್ಕೊಂಬಿಟ್ಟು ಅಲ್ಲಿಗೆ ಲಾಕ್ ಮಾಡಿ. ಸೊ ಯಾವುದೇ ಕಾರಣಕ್ಕೂ ಸ್ವಲ್ಪ ಥ್ರೆಡ್ಡನ್ನ ಎಲ್ಲಿಗೆ ನಾವು ಬರುತ್ತೆ ಅಂತ ಅಂತೀವಲ್ಲ, ಅದಕ್ಕಿಂತ ಒಂದು ಪಾಯಿಂಟ್ ಒಳಗಡೆ ನೀವು ಲಾಕ್ ಮಾಡಿ ಸೀರೆಗೆ. ಆವಾಗ ನಮಗೆ ಸೀರೆ ಸುಕ್ಕು ಬರಲ್ಲ. ನೀವು ತುಂಬ ಎಳೆದ್ಬಿಟ್ಟು ಲಾಕ್ ಮಾಡಿದರೆ ಏನಾಗುತ್ತೆ ಅಂದರೆ ನಮಗೆ ಸೀರೆ ಸುಕ್ಕು ಬರೋಂಥ ಚಾನ್ಸ್ ಇರುತ್ತೆ. ಆವಾಗ ಡಿಸೈನ್ ಏನೇ ಡಿಸೈನ್ ಹಾಕಿದರೂ ನಮಗೆ ಚೆನ್ನಾಗಿ ಕಾಣಿಸಲ್ಲ. ನೋಡಿ, ಈ ರೀತಿ ಹಿಂದ್ಗಡೆ ನಾನು ಆ ದಾರನೂ ಹಿಡ್ಕೊಂಡ್ಬಿಟ್ಟು ಈ ರೀತಿ ಲಾಕ್ ಮಾಡ್ತಾಯಿದ್ದೀನಿ. ಸಿಂಗಲ್ ಕ್ರೋಶದಿಂದ ಸೀರೆಗೆ ಈ ರೀತಿ ಲಾಕ್ ಮಾಡ್ತಾಯಿದ್ದೀನಿ. ಮೂರು ಚೈನು, ಒಂದು ಸಿಂಗಲ್ ಕ್ರೋಶ, ಮತ್ತು ಮೂರು ಚೈನು, ಒಂದು ಸಿಂಗಲ್ ಕ್ರೋಶ. ಸೊ ಈ ಥ್ರೆಡ್ ಇಲ್ಲಿಗೆ ನಾನು ಈ ಕಡೆ ಹಿಂದ್ಗಡೆ ಸರಿಸ್ಬಿಟ್ಟು ಈಗ ಬರೀ ನಾನು ಸೀರೆಗೆ ಮಾತ್ರ ಲಾಕ್ ಮಾಡ್ಕೊತೀನಿ.
ನೋಡಿ, ಮತ್ತೆ ಮೂರು ಚೈನ್, ಮತ್ತು ಒಂದು ಸಿಂಗಲ್ ಕ್ರೋಶ. ಸೊ ಎಲ್ಲಿಗೆ ಬರುತ್ತೆ ಕರೆಕ್ಟಾಗಿ ನೋಡಿಕೊಂಡು ಸೀರೆಗೆ ಈ ರೀತಿ ಲಾಕ್ ಮಾಡ್ಕೊಳ್ಳಿ. ತುಂಬ ಎಳೆದ್ಬಿಟ್ಟು ಮಾಡಬೇಡಿ. ಹಾಗೆ ಒಂದು ಸರಿ ಲೂಸಾಗಿ ಹಾಕೋದು, ಒಂದು ಸರಿ ಟೈಟಾಗಿ ಹಾಕೋದನ್ನು ಮಾಡಬೇಡಿ ಚೈನ್ನ. ಆವಾಗ ನಿಮ್ಗೆ ಏನಾಗುತ್ತೆ ಅಂದರೆ, ಒಂದು ಉದ್ದ ಚ ಈ ಚೈನು ನಾವು ಏನು ಮೂರು ಮೂರು ಚೈನ್ ಹಾಕಿದ್ದೀವಲ್ಲ, ಒಂದೇ ಲೆವೆಲಲ್ಲಿ ಕಾಣಿಸ್ಬೇಕು. ಸೊ ಈ ಹಿಂದ್ಗಡೆ ಇರುವಂಥ ದಾರನ ನಾನು ಕಟ್ ಮಾಡ್ತೀನಿ. ಈಗ ಸ್ವಲ್ಪ ಎಳೆದ್ಬಿಟ್ಟು ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಳಿ. ಅಲ್ಲೇ ಸ್ವಲ್ಪ ಗಮ್ ಹಾಕ್ಬಿಟ್ಟು ಅಂಟಿಸ್ಬಿಟ್ರೆ ಅದು ಅಲ್ಲೇ ಫಿಕ್ಸ್ ಆಗೋಗುತ್ತೆ. ನೋಡಿ, ಈ ರೀತಿ ನೀವು ಮೂರು ಮೂರು ಚೈನ್ ಹಾಕೊಂಡ್ಬಿಟ್ಟು ಸೀರೆಗೆ ಲಾಕ್ ಮಾಡ್ಕೊಳ್ಳಿ. ಸೊ ಯಾವುದೇ ಕಾರಣಕ್ಕೂ ಚೈನ್ಗಳನ್ನು ಲೂಸಾಗಿ ಹಾಕೋದು ಅಥವಾ ಟೈಟಾಗಿ ಹಾಕೋದು ಮಾಡೋಕ್ಕೋಗ್ಬೇಡಿ. ಒಂದೇ ಲೆವೆಲಲ್ಲಿ ಹಾಕ್ಕೊಳ್ಳಿ. ತುಂಬ ಲೂಸಾಗೂ ಅಲ್ಲ, ತುಂಬ ಟೈಟಾಗೂ ಹಾಕಬೇಡಿ. ಒಂದು ಲೆವೆಲಲ್ಲಿ ಈ ರೀತಿ ಹಾಕ್ತಾ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಕೊಂಡು ಸೀರೆಗೆ ಲಾಕ್ ಮಾಡ್ಕೊಳ್ಳಿ. ಮೂರು ಚೈನು ಒಂದು ಲಾಕ್. ಸೊ ಮೊದಲೇ ಸ್ಟೆಪ್ ನಮಗೆ ಇದೇ ರೀತಿ ಪೂರ್ತಿ ಕೌಂಟ್ ಬರುತ್ತೆ. ಸೊ ಇದೇ ರೀತಿ ಪೂರ್ತಿ ಮಾಡಿಬಿಟ್ಟು ನಾನು ಎಂಡಿಂಗಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ. ಈ ರೀತಿ ಸುಕ್ಕಬಾರ್ದೇನೆ ಮಾಡ್ಕೊಳ್ಳಿ. ಸೊ ಈಗ ಲಾಸ್ಟಿಗೆ ನಾನು ತೋರಿಸ್ತೀನಿ. ಈಗ ನಾವು ಲಾಸ್ಟಿಗೆ ಬಂದಿದ್ದೀವಿ. ಲಾಸ್ಟಲ್ಲಿ ಮತ್ತೆ ನಾನು ಮೂರು ಚೈನ್ ಹಾಕ್ಕೊತಾ ಇದ್ದೀನಿ. ಈ ರೀತಿ ಮೂರು ಚೈನ್ ಹಾಕ್ಕೊಂಡ್ಬಿಟ್ಟು ನೋಡಿ, ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಈ ರೀತಿ ಲಾಕ್ ಮಾಡ್ಕೊಳ್ಳಿ. ಸೊ ಲಾಕ್ ಆದಮೇಲೆ ಈ ರೀತಿ ಲಾಕ್ ಆದಮೇಲೆ ಸೀರೆನ ಸ್ವಲ್ಪ ಟರ್ನ್ ಮಾಡ್ಕೊಳ್ಳಿ. ನಾವು ಬ್ಯಾಕ್ ಸೈಡಲ್ಲಿ ಈಗ two three four five six seven eight ಎಂಟು ಚೈನ್ನ ಹಾಕ್ಕೊಂಡ್ಬಿಟ್ಟು ನೋಡಿ, ಎರಡು ಮನೆನ ಬಿಟ್ಬಿಟ್ಟು ಮೂರನೇ ಮನೆಗೆ ನಾವು ಈ ಎಂಟು ಚೈನ್ನ ಲಾಕ್ ಮಾಡ್ಕೋಬೇಕು. ನೋಡಿ, ಬ್ಲಾಕ್ ಅಂತಲೂ ಕರೀತಾರೆ. ಎರಡು ಬ್ಲಾಕನ್ನು ನಾವು ಸ್ಕಿಪ್ ಮಾಡಿಬಿಟ್ಟು ಮೂರನೇ ಬ್ಲಾಕಿಗೆ ಈ ರೀತಿ ಲಾಕನ್ನು ಮಾಡ್ಕೊಳ್ಳಿ. ಸಿಂಗಲ್ ಕ್ರೋಶದಿಂದ ಈ ಎಂಟು ಚೈನ್ನ ಲಾಕ್ ಮಾಡ್ಕೊಂಡ್ಬಿಟ್ಟು ಮತ್ತೆ ಸೀರೆನ ನಾವು ತಿರುಗಿಸ್ಕೋಬೇಕು. ಸೀರೆನ ತಿರುಗಿಸ್ಕೊಂಡ್ಬಿಟ್ಟು ನೋಡಿ, ಥ್ರೆಡನ್ನು ಈ ರೀತಿ ಎಳ್ಕೊಂಬಂದು ಸಿಂಗಲ್ ಕ್ರೋಶ್ಗಳನ್ನು ಮಾಡ್ಕೋಬೇಕು. ಈ ಎಂಟು ಚೈನ್ ಮೇಲ್ಗಡೆ ನಾವು ಈ ರೀತಿ ಸಿಂಗಲ್ ಕ್ರೋಶ ಮಾಡ್ತಾ ಹೋಗಬೇಕು. ಎಂಟು ಚೈನ್ಗೆ ನಾವು ಒಂಬತ್ತು ಸಿಂಗಲ್ ಕ್ರೋಶ್ಗಳನ್ನು ಮಾಡ್ಕೋಬೇಕು. ತುಂಬ ಟೈಟಾಗಿ ಹಾಕೋಕೋಬೇಡಿ ಸಿಂಗಲ್ ಕ್ರೋಶ್ಗಳನ್ನು, ಸ್ವಲ್ಪ ಲೂಸಾಗಿ ಹಾಕ್ಕೊಳ್ಳಿ.
ತುಂಬ ಲೂಸ್ ಅಂದರೆ ತುಂಬ ಲೂಸನ್ನು ಹಾಕಬಾರ್ದು, ಒಂದು ಲೆವೆಲಲ್ಲಿ ಕರೆಕ್ಟಾಗಿ ನೀಟಾಗಿ ಕೂರಬೇಕು ಆ ಸಿಂಗಲ್ ಕ್ರೋಶ. ಆ ಚೈನ್ ಮೇಲುಗಡೆ ನಾವು ಸಿಂಗಲ್ ಕ್ರೋಶಗಳನ್ನು ನೀಟಾಗಿ ಈ ರೀತಿ ಹಾಕ್ತಾ ಹೋಗಬೇಕು. ಸೊ ಎಂಟು ಒಂಬತ್ತು ಚೈನ್ನ ಸಿಂಗಲ್ ಕ್ರೋಶನ ಹಾಕಿ ಹಾಕಿದ್ದೀನಿ. ಸೊ ಎಂಟು ಚೈನ್ಗೆ ಒಂಬತ್ತು ಸಿಂಗಲ್ ಕ್ರೋಶಗಳನ್ನು ಮಾಡಿ ನೆಕ್ಸ್ಟ್ ಇಲ್ಲಿಂದ ಬಟ್ಟೆನ ತಿರುಗಿಸಿ ಮತ್ತೆ ಎರಡು ಸಾರಿ ಚೈನ್ ಹಾಕ್ಕೊಳ್ಳಿ. ಕ್ರೋಶ ಮೇಲೆ ದಾರನ ತಗೊಂಡು ಇಲ್ಲಿ ಪಕ್ಕದಲ್ಲಿರುವಂಥ ಈ ಸಿಂಗಲ್ ಕ್ರೋಶದ ಹೋಲ್ ಇರುತ್ತಲ್ಲ, ಆ ಹೋಲ್ನಿಂದ ಥ್ರೆಡ್ನ ಎಳ್ಕೊಂಬಂದು ಈ ರೀತಿ ಡಬಲ್ ಕ್ರೋಶನ ಮಾಡ್ಕೋಬೇಕು. ನೆಕ್ಸ್ಟ್ ಅದ್ರ ಪಕ್ಕದಲ್ಲಿ ಇರುವಂಥ ಹೋಲ್ ಒಳಗಡೆ ನೀಡಲ್ ಹಾಕ್ಬಿಟ್ಟು ಥ್ರೆಡ್ನ ಎಳ್ಕೊಂಬಂದು ಎರಡು ಸರಿ ಒಂದು ಮಾಡಿ, ಎರಡು ಸರಿ ಒಂದು ಮಾಡಿ. ಈ ರೀತಿ ನಾವು ನಾಲ್ಕು ಡಬಲ್ ಕ್ರೋಶಗಳನ್ನು ಮಾಡ್ಕೋಬೇಕು. ಇದಕ್ಕೆ ಸಿಂಗ ಕ್ರೋಶ ಮೇಲೆ ನಾವು ಒಂದು ಸಾರಿ ತೊಗೊಂಡ್ರೆ ಇದು ಮತ್ತೆ ಥ್ರೆಡ್ನ ಎಳ್ಕೊಂಬಂದರೆ ನಮಗೆ ಮೂರಾಯಿತು. ಆಮೇಲೆ ಮತ್ತೆ ಥ್ರೆಡ್ನ ತೊಗೊಂಬಂದು ಸೊ ಎರಡೊಂದು ಸರಿ ಒಂದು ಮಾಡಬೇಕು, ಎರಡೊಂದು ಸರಿ ಒಂದು ಮಾಡ್ಕೋಬೇಕು. ನೋಡಿ, ಈ ರೀತಿ ನಾಲ್ಕು ಸಿ ಡಬಲ್ ಕ್ರೋಶ ಆದಮೇಲೆ ಮತ್ತೆ ನಾನು ಎಂಟು ಚೈನ್ ಹಾಕ್ಕೊತೀನಿ. ಕೌಂಟಿಂಗ್ ಕರೆಕ್ಟಾಗಿರಲಿ. ಎಂಟು ಚೈನ್ ಹಾಕ್ಬಿಟ್ಟು ಅದೇ ಮೂರನೇ ಮನೆಗೆ ಮತ್ತೆ ಅಲ್ಲೇ ನಾವು ಈ ರೀತಿ ಸಿಂಗಲ್ ಕ್ರೋಶದಿಂದ ಲಾಕ್ ಮಾಡ್ಕೋಬೇಕು. ಈ ರೀತಿ ಲಾಕ್ ಮಾಡ್ಕೊಂಡ್ಬಿಟ್ಟು ಮತ್ತೆ ಬಟ್ಟೆನ ಹೊಳಸ್ಬಿಟ್ಟು ನೋಡಿ ಈ ಚೈನ್ ಮೇಲ್ಗಡೆ ಸಿಂಗಲ್ ಕ್ರೋಶಗಳನ್ನು ಮಾಡ್ತಾ ಬರಬೇಕು. ನಾವು ಒಂಬತ್ತು ಸಿಂಗಲ್ ಕ್ರೋಶಗಳನ್ನು ಮಾಡ್ಕೋಬೇಕು. ನೋಡಿ, ಈ ರೀತಿ ಒಂಬತ್ತು ಸಿಂಗಲ್ ಕ್ರೋಶಗಳನ್ನು ಕೌಂಟ್ ಮಾಡ್ಕೊಂಡ್ಬಿಟ್ಟು ಮಾಡಿ. ನೋಡಿ, ಈ ರೀತಿ ಎಳ್ಕೊಳ್ಳಿ ಸ್ವಲ್ಪ. ಈ ರೀತಿ ಕೆಳಗಡೆ ಎಳೆದ್ಬಿಟ್ಟು ನೀವು ಸಿಂಗಲ್ ಕ್ರೋಶಗಳನ್ನು ಹಾಕ್ತಾ ಹೋಗಿ, ಆವಾಗ ನೀಟಾಗಿ ಕೂರುತ್ತೆ. ಒಂಬತ್ತು ಸಿಂಗಲ್ ಕ್ರೋಶ ಆದಮೇಲೆ ನಾವು ಸೊ ಈ ಒಂಬತ್ತು ಡಿಬ್ ಇದು ಒಂಬತ್ತನೇದು. ಸೊ ಇವಾಗ ನಾವು ನೆಕ್ಸ್ಟು ಈ ಡಬಲ್ ಕ್ರೋಶ ಇದೆಯಲ್ಲ ಮೊದಲೇದು, ಈಗ ಈ ಹೋಲಿಗೆ ನಾವು ಈಗ ನೋಡಿ, ಡಬಲ್ ಕ್ರೋಶ ಇದೆಯಲ್ಲ, ಈ ಮೇಲ್ಗಡೆ ಇರುವಂಥ ಹೋಲಿಗೆ ನಾವು ನೀಡಲ್ನ ಹಾಕಿಬಿಟ್ಟು ಥ್ರೆಡ್ನ ಎಳ್ಕೊಂಬಂದು ಇಲ್ಲೂ ಕೂಡ ನಾವು ಒಂದು ಸಿಂಗಲ್ ಕ್ರೋಶ ಮಾಡಬೇಕು. ಸಿಂಗಲ್ ಕ್ರೋಶ ಮಾಡಿಬಿಟ್ಟು ಎರಡು ಚೈನ್ ಹಾಕ್ಕೊಳ್ಳಿ. ಎರಡು ಚೈನ್ ಹಾಕ್ಕೊಂಡ್ಬಿಟ್ಟು ಮತ್ತೆ ಬಟ್ಟೆನ ತಿರುಗಿಸ್ಬಿಟ್ಟು ಈ ರೀತಿ ಬಟ್ಟೆನ ತಿರುಗಿಸ್ಬಿಟ್ಟು ಸೊ ನೀಡಲ್ ಮೇಲೆ ಈ ರೀತಿ ದಾರನ ತಗೊಳ್ಳಿ. ಮೊದಲೇ ಹೋಲಿಗೆ ಈ ರೀತಿ ನೀಡಲ್ನ ಹಾಕ್ಬಿಟ್ಟು ಡಬಲ್ ಕ್ರೋಶನ ಮಾಡ್ಕೊಳ್ಳಿ. ಡಬಲ್ ಕ್ರೋಶನ ಒಂದೇ ಲೆವೆಲಲ್ಲಿ ತಗೊಳ್ಳಿ. ಪಕ್ಕ ಪಕ್ಕದಲ್ಲಿ ಹೋಲು ಕಾಣಿಸ್ ಕಾಣಿಸುತ್ತೆ ನಿಮಗೆ ನೀಟಾಗಿ. ನಮಗೆ ಅಲ್ಲಿ ನಾವು ನೀಟಾಗಿ ಈ ರೀತಿ ಡಬಲ್ ಕ್ರೋಶಗಳನ್ನು ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಒಂದು ಡಬಲ್ ಕ್ರೋಶ ಉದ್ದ ಮಾಡೋದು, ಒಂದು ಡಬಲ್ ಕ್ರೋಶ ಟೈಟಾಗಿ ಎಳೆದ್ಬಿಟ್ಟು ಗಿಡ್ಡ ಮಾಡೋದು ಮಾಡಬೇಡಿ. ಒಂದೇ ಲೆವೆಲಲ್ಲಿ ಇರಬೇಕು ಆ ಡಬಲ್ ಕ್ರೋಶಗಳು, ಒಂದೇ ಲೆವೆಲ್. ನಾವೇನು ಫಸ್ಟ್ ಚೈನ್ ಹಾಕ್ಕೊಂಡ್ಬಿಟ್ಟು ಎರಡು ಚೈನ್ ಹಾಕ್ಕೊಂಡಿರ್ತೀವಲ್ಲ, ಆ ಲೆವೆಲಲ್ಲೇ ನೀವು ಈ ರೀತಿ ನಾಲ್ಕು ಡಬಲ್ ಕ್ರೋಶಗಳನ್ನು ಹಾಕ್ಕೊಳ್ಳಿ. ಸೊ ನೀಟಾಗಿ ಕಾಣಿಸ್ತಾ ಇದೆ ನಿಮಗೆ. ಇಲ್ಲಿ ನಾನು ನಿಧಾನಕ್ಕೆ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ನೋಡಿ, ಯಾ ಎರಡು ಚೈನು ಬಿಟ್ಬಿಟ್ಟು ಅದನ್ನು ಬಿಟ್ಟರೆ ನಾಲ್ಕು ಡಬಲ್ ಕ್ರೋಶಗಳನ್ನು ಹಾಕ್ಬಿಟ್ಟು ಮತ್ತೆ ಎಂಟು ಚೈನ್ ಹಾಕ್ಕೊಳ್ಳಿ ಈ ರೀತಿ. ಇಲ್ಲೂ ಕೂಡ ನಾವು ಚೈನ್ ಹಾಕೊಂಬಂದೆ ತುಂಬ ಲೂಸಾಗಿ ಹಾಕೋದು ಇಲ್ಲ ಟೈಟಾಗಿ ಹಾಕೋದು ಮಾಡಬಾರ್ದು. ಒಂದೇ ಲೆವೆಲಲ್ಲಿ ನೀಟಾಗಿ ಎಂಟು ಚೈನ್ ಹಾಕೊಂಡ್ಬಿಟ್ಟು ನೋಡಿ, ಅದೇ ಮೂರನೇ ಮನೆಗೇನೆ ಮತ್ತೆ ನಾವು ಈ ರೀತಿ ಲಾಕ್ ಮಾಡ್ಕೋಬೇಕು. ಈ ರೀತಿ ಲಾಕ್ ಮಾಡ್ಕೊಂಬಿಟ್ಟು ಮತ್ತೆ ಬಟ್ಟೆನ ಮತ್ತೆ ತಿರುಗಿಸಿ ತಿರುಗಿಸ್ಬಿಟ್ಟು ಮತ್ತೆ ಈ ಚೈನ್ ಮೇಲ್ಗಡೆ ನಾವು ಒಂಬತ್ತು ಸಿಂಗಲ್ ಕ್ರೋಶಗಳನ್ನು ಮಾಡಬೇಕು. ಮತ್ತೆ ಸೊ ಒಂಬತ್ತು ಎಂಟು ಚೈನು, ಒಂಬತ್ತು ಸಿಂಗಲ್ ಕ್ರೋಶೆ, ಆಮೇಲೆ ಅದರ ಮೇಲ್ಗಡೆ ಮತ್ತೆ ಒಂದು ಸಿಂಗಲ್ ಕ್ರೋಶೆ ಬರುತ್ತೆ. ಯಾಕೆಂದರೆ ಒಂದು ಮನೆ ಆದಮೇಲೆ ಮಾತ್ರ ನಮಗೆ ಅದರ ಮೇಲ್ಗಡೆನೂ ಕೂಡ ಈ ರೀತಿ ನೋಡಿ ಒಂಬತ್ತಾದಮೇಲೆ ಈ ಡಬಲ್ ಕ್ರೋಶ, ಮೊದಲೇ ಡಬಲ್ ಕ್ರೋಶೆ ಏನು ಸಿಗುತ್ತಲ್ಲ ನಮಗೆ, ಆ ಹೋಲಿಗೆನೆ ಮತ್ತೆ ನಾವು ಒಂದು ಸಿಂಗಲ್ ಕ್ರೋಶ ಮಾಡ್ಕೊಂಡ್ಬಿಟ್ಟೆ ಚೈನ್ ಹಾಕ್ಕೋಬೇಕು, ಎರಡು ಚೈನು. ಸಿಂಪಲ್ಲಾಗಿದೆ. ಸೊ ಒಂದು ಸ್ಟೆಪ್ ಎರಡು ಸ್ಟೆಪ್ ನೀವು ನೋಡೋ ತನಕ ಅಷ್ಟೇ. ಬಿಗಿನರ್ಸು ಸ್ವಲ್ಪ ಈ ಒಂದು ಆರ್ಚ್ ಮುಗಿಯೋ ತನಕ ನಿಮಗೆ ಬೇಗ ಅರ್ಥ ಆಗಲ್ಲ. ಸ್ವಲ್ಪ ಈ ಆರ್ಚನ್ನ ಮುಗಿಸ್ಬಿಟ್ರೆ ನೆಕ್ಸ್ಟ್ ನಿಮಗೆ ಗೊತ್ತಾಗುತ್ತೆ. ಸೊ ಗೊತ್ತಾಗದೆ ಹೋದರೆ ವಿಡಿಯೋ ಏನಾದರೂ ನಿಮಗೆ ತುಂಬ ಫಾಸ್ಟ್ ಅನಿಸಿದರೆ ಯೂಟ್ಯೂಬಲ್ಲಿ ಮೇಲ್ಗಡೆ ವಿಡಿಯೋ ಮೇಲ್ಗಡೆ ನಿಮಗೆ ಸೆಟ್ಟಿಂಗ್ ಅಂತ ಇರುತ್ತಲ್ಲ, ಸೊ ಅದನ್ನು ಪ್ರೆಸ್ ಮಾಡಿದರೆ ನಿಮಗೆ ಸ್ಪೀಡ್ ಅಂತ ಇರುತ್ತೆ, ವಿಡಿಯೋ ಸ್ಪೀಡು. ಸೊ ಅಲ್ಲಿ ನೀವು ಸ್ಲೋ ಕೂಡ ಮಾಡ್ಕೋಬೋದು, ಇಲ್ಲ ಫಾಸ್ಟಾಗೂ ಕೂಡ ಮಾಡ್ಕೋಬೋದು. ನೋಡಿ, ನಾನು ಆ ಡಬಲ್ನೇ ಡಬಲ್ ಕ್ರೋಶದ ಮೇಲುಗಡೆನೂ ಕೂಡ ಒಂದು ಸಿಂಗಲ್ ಕ್ರೋಶ ಮಾಡಿಬಿಟ್ಟು ಎರಡು ಚೈನ್ ಮಾಡಿದೆ. ಈಗ ನೀಡಲ್ ಮೇಲೆ ಒಂದು ಸಾರಿ ದಾರಾನ ತಗೊಂಡು ಡಬಲ್ ಕ್ರೋಶನ ಮಾಡ್ತಾಯಿದ್ದೀನಿ. ಇಲ್ಲಿ ಮತ್ತು ಒಂದಾಯಿತು ಡಬಲ್ ಕ್ರೋಶ. ಈಗ ಎರಡನೇ ಡಬಲ್ ಕ್ರೋಶಗಳನ್ನು ಮಾಡ್ಕೋಬೇಕು. ಎರಡನೇ ಸೇರಿ ಒಂದು ಮಾಡಿ, ಎರಡನೇ ಸೇರಿ ಒಂದು ಮಾಡಿ, ಮತ್ತೆ ಕ್ರೋಶ ಮೇಲೆ ದಾರಾನ ತಗೊಳ್ಳಿ. ಈ ರೀತಿ ಥ್ರೆಡ್ನ ಎಳ್ಕೊಂಬಂದು ಎರಡನೇ ಸೇರಿ ಒಂದು ಮಾಡೋದು, ಎರಡನೇ ಸೇರಿ ಒಂದು ಮಾಡೋದು. ಈ ರೀತಿ ನಾಲ್ಕು ಡಬಲ್ ಕ್ರೋಶನ ಮಾಡ್ಕೊಳ್ಳಿ. ನಾಲ್ಕು ಡಬಲ್ ಕ್ರೋಶ ಆದ ತಕ್ಷಣ ಮತ್ತೆ ಎಂಟು ಚೈನ್ನ ಹಾಕ್ಕೊಳ್ಳಿ. ಎಂಟು ಚೈನ್ನ ಈ ರೀತಿ ಕೌಂಟ್ ಮಾಡ್ಕೊಳ್ಳಿ. ಕೌಂಟ್ ಮಾಡ್ಕೊಂಬಿಟ್ಟು ಎಂಟು ಚೈನ್ ಹಾಕ್ಕೋಬೇಕು. ಎಂಟು ಚೈನ್ ಆದಮೇಲೆ ಅದೇ ಮೂರನೇ ಒಂದು ಮನೆಗೇನೆ ಮತ್ತೆ ಅಲ್ಲೇ ಆ ಚೈನಿಗೆ ನಾವು ಲಾಕ್ ಮಾಡ್ಕೊಂಬಿಟ್ಟು ಮತ್ತೆ ಇವಾಗ ಸೀರೆನ ನಾವು ತಿರುಗಿಸ್ಬೇಕು. ಮತ್ತು ಅದರ ಮೇಲುಗಡೆ ಆ ಚೈನ್ ಮೇಲುಗಡೆನೆ ನಾವು ಈ ರೀತಿ ಸಿಂಗಲ್ ಕ್ರೋಶಗಳನ್ನು ಮಾಡ್ತಾ ಹೋಗಬೇಕು. ಎಂಟು ಚೈನ್ ಇದೆಯಲ್ಲ, ಅದಕ್ಕೆ ಒಂಬತ್ತು ಸಿಂಗಲ್ ಕ್ರೋಶಗಳನ್ನು ಮಾಡ್ಕೊಳ್ಳಿ. ಈ ರೀತಿ ಕೌಂಟ್ ಮಾಡ್ಕೊಂಬಿಟ್ಟು ಸ್ವಲ್ಪ ಈ ಸಿಂಗಲ್ ಕ್ರೋಶ ಹಾಕಿದ ಮೇಲೆ ಈ ರೀತಿ ಎಳ್ಕೊಳ್ಳಿ. ಅಲ್ಲಿ ಕರೆಕ್ಟಾಗಿ ನಮಗೆ ಫಿಟ್ಟಾಗಿ ನೀಟಾಗಿ ಕೂರುತ್ತೆ ಆರ್ಚ್. ಆವಾಗ ನಮಗೆ ನೀಟಾಗಿ ಕಾಣಿಸುತ್ತೆ. ಈ ರೀತಿ ನೀವು ಸಿಂಗಲ್ ಕ್ರೋಶ ಸ್ವಲ್ಪ ಲೂಸಾಗಿ ಹಾಕೊಂಡ್ಬಿಟ್ಟು ನೀಟಾಗಿ ಎಳ್ಕೊಳ್ಳಿ. ನೋಡಿ, ಈ ರೀತಿ ಸಿಂಗಲ್ ಕ್ರೋಶಗಳನ್ನು ಹಾಕ್ಕೊಳ್ಳಿ. ಇವಾಗ ನಾನು ಈ ಡಬಲ್ ಕ್ರೋಶದ ಮೇಲ್ಗಡೆ ಹೋಲ್ ಕಾಣಿಸ್ತಾ ಇದೆಯಲ್ಲ ಮೊದಲೇದು, ಅಲ್ಲಿಗೆ ನೀಡಲ್ನ ಹಾಕ್ಬಿಟ್ಟು ಥ್ರೆಡ್ನ ಎಳ್ಕೊಂಬಂದು ಸಿಂಗಲ್ ಕ್ರೋಶ ಮಾಡಿದ್ದೀನಿ. ಈಗ ಮತ್ತೆ ಎರಡು ಚೈನ್, ಎರಡು ಚೈನ್ ಆದಮೇಲೆ ಕ್ರೋಶ ಮೇಲೆ ಒಂದು ಸಾರಿ ದಾರ ತಗೊಳ್ಳಿ. ಈ ಪಕ್ಕದಲ್ಲಿರುವಂಥ ಹೋಲಿಗೆ ನೀಡಲ್ನ ಹಾಕ್ಬಿಟ್ಟು ಥ್ರೆಡ್ನ ಎಳ್ಕೊಂಬಂದು ಎರಡೊಂದು ಸೇರಿ ಒಂದು ಮಾಡಿ, ಎರಡೊಂದು ಸೇರಿ ಒಂದು ಮಾಡಿ. ಈ ರೀತಿ ನೀವು ಡಬಲ್ ಕ್ರೋಶಗಳನ್ನು ಮಾಡ್ಕೋಬೇಕು.
ನಾಲ್ಕು ಡಬಲ್ ಕ್ರೋಶಗಳನ್ನು ಮಾಡ್ಕೊಳ್ಳಿ. ಸೊ ಪಕ್ಕ ಪಕ್ಕನೇ ನಿಮಗೆ ನೀಟಾಗಿ ಕಾಣಿಸುತ್ತೆ ಹೋಲು. ಸಿಂಗಲ್ ಕ್ರೋಶ ಹಾಕಿರ್ತೀವಲ್ಲ, ಸೊ ಆ ಹೋಲು ನೀಟಾಗಿ ಕಾಣಿಸುತ್ತೆ. ಪಕ್ಕ ಪಕ್ಕದಲ್ಲಿ ನೀವು ಡಬಲ್ ಕ್ರೋಶಗಳನ್ನು ನಾಲ್ಕು ಡಬಲ್ ಕ್ರೋಶಗಳನ್ನು ಮಾಡ್ಕೊಳ್ಳಿ. ಸೊ ಮತ್ತೆ ಇಲ್ಲಿಂದ ನಾವು ಎಂಟು ಚೈನ್ನ ಹಾಕ್ಕೋಬೇಕು. ಎಂಟು ಚೈನ್ ಹಾಕ್ಕೊಂಡ್ಬಿಟ್ಟು ಮತ್ತೆ ಅದೇ ಒಂದು ಮೂರನೇ ಮನೆಗೆ ನಾವು ಲಾಕನ್ನು ಮಾಡ್ಕೋಬೇಕಾಗುತ್ತೆ. ನೋಡಿ, ಅದೇ ಒಂದು ಮೂರನೇ ಮನೆಗೆ ಮತ್ತೆ ಲಾಕ್ ಮಾಡ್ಕೊಳ್ಳಿ. ಮತ್ತೆ ಸೀರೆನ ಈ ರೀತಿ ತಿರುಗಿಸ್ಬಿಟ್ಟು ಇದರ ಮೇಲ್ಗಡೆ ಈ ಚೈನ್ ಮೇಲ್ಗಡೆನೆ ಮತ್ತೆ ಒಂಬತ್ತು ಸಿಂಗಲ್ ಕ್ರೋಶಗಳನ್ನು ಮಾಡ್ಕೊಳ್ಳಿ. ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಈ ರೀತಿ ಕೆಳಗಡೆ ಎಳೆಯಿರಿ. ಎಂಟು, ಒಂಬತ್ತು, ಈ ರೀತಿ ಒಂಬತ್ತು ಸಿಂಗಲ್ ಕ್ರೋಶ ಆದಮೇಲೆ ನೋಡಿ, ಮೊದಲಿಗೆ ಡಬಲ್ ಕ್ರೋಶ ಮೊದಲೇ ತುದಿಗೆ ಹೋಲ್ ಇರುತ್ತಲ್ಲ ಅಲ್ಲಿ ನೀಡಲ್ನ ಹಾಕ್ಬಿಟ್ಟು ಮತ್ತೆ ಥ್ರೆಡ್ನ ಎಳ್ಕೊಂಬಂದು ಮತ್ತೆ ಒಂದು ಸಿಂಗಲ್ ಕ್ರೋಶ ಮಾಡ್ಕೊಳ್ಳಿ ಅದ್ರ ಮೇಲ್ಗಡೆ. ಅದ್ರ ಮೇಲೆ ಮತ್ತೆ ಎರಡು ಸರಿ ಚೈನ್ ಹಾಕೊಂಡ್ಬಿಟ್ಟು ಬಟ್ಟೆನ ಮತ್ತೆ ತಿರುಗಿಸಿ ಇಲ್ಲಿ ಪಕ್ಕದಲ್ಲಿರುವಂಥ ಹೋಲ್ ಕಾಣಿಸುತ್ತಲ್ಲ ನಿಮ್ಮ, ಆ ಹೋಲ್ಗೆ ನೀಡಲ್ನ ಹಾಕ್ಬಿಟ್ಟು ಎರಡನ್ನ ಸರಿ ಒಂದು ಮಾಡಿ, ಎರಡನ್ನ ಸರಿ ಒಂದು ಮಾಡಿ, ನೀಡಲ್ ಮೇಲೆ ಒಂದು ಸರಿ ದಾರ ತಗೊಳ್ಳಿ. ಈ ರೀತಿ ಡಬಲ್ ಕ್ರೋಶನ ಮಾಡಿ. ಸೊ ಬಿಗಿನರ್ಸು ಈ ರೀತಿ ವರ್ಕ್ ಇರುವಂಥ ಡಿಸೈನ್ಗಳಿಗೆ ನೀವು ಹಾಕ್ತಾ ಹೋದರೆ ನೀವು ಪರ್ಫೆಕ್ಟ್ ಆಗ್ತೀರ. ಆವಾಗ ನಿಮಗೆ ಬೀಡ್ ಹಾಕ್ ಹಾಕೋದು ತುಂಬಾ ಈಸಿ. ಬೀಡ್ ಹಾಕಿಬಿಟ್ಟು ಹಾಕೋದು ಸ್ವಲ್ಪ ನಿಮಗೆ ಇದು ಪ್ರಾಕ್ಟೀಸ್ ಚೆನ್ನಾಗಾದರೆ ನಿಮಗೆ ಬೀಡ್ ಹಾಕಿಬಿಟ್ಟು ವರ್ಕ್ ಮಾಡೋದು ಇನ್ನೂ ತುಂಬ ಈಸಿ ಆಗುತ್ತೆ. ಸೊ ಬಿಗಿನರ್ಸ್ ಈ ರೀತಿ ಜಾಸ್ತಿ ವರ್ಕ್ ಇರುವಂಥ ಡಿಸೈನ್ ಹಾಕಿದರೆ ನಿಮಗೆ ಸೊ ಆರಾಮಾಗಿ ನೀವು ಇದು ಮಾಡ್ಕೋಬೋದು, ನಿಮಗೆ ಪ್ರಾಕ್ಟೀಸ್ ಆಗುತ್ತೆ ಆವಾಗ. ಸೊ ನೀವು ಯಾವಾಗಲೂ ಬಿಗಿನರ್ಸು ನೋಡಿ, ಈ ಒಂದು ಫಸ್ಟಿಗೆ ನಾವು ಎರಡು ಮನೆನ ಬಿಟ್ಟು ಮೂರನೇ ಮನೆಗೆ ಲಾಕ್ ಮಾಡಿದ್ವಿ. ಈಗ ನೋಡಿ, ಫಸ್ಟಿಗೆ ಕೂಡ ಅಷ್ಟೇ ಒಂದು ಎರಡು ಮನೆ, ಎರಡನೇ ಮನೆಯ ಈ ಸಿಂಗಲ್ ಕ್ರೋಶ ಇದೆಯಲ್ಲ ಇಲ್ಲಿ ಇಲ್ಲಿ ಲಾಕಿನ ಮೇಲೇ ಲಾಕ್ ಮಾಡಬೇಕು ನೋಡಿ ಈ ರೀತಿ. ಸ್ಟಾರ್ಟಿಂಗು ಕೂಡ ನಾವು ಎಂಟು ಚೈನ್ ಹಾಕ್ಕೊಂಡು ಯಾವ ರೀತಿ ಮಾಡಿದ್ವಲ್ಲ ಇಲ್ಲೂ ಕೂಡ ಅದೇ ರೀತಿ ನೋಡಿ, ಎರಡು ಮನೆನ ಬಿಟ್ಬಿಟ್ಟು ಎರಡನೇ ಮನೆಯ ಲಾಕಿಗೆ ಸಿಂಗಲ್ ಕ್ರೋಶದ ಮೇಲ್ಗಡೆ ಸಿಂಗಲ್ ಕ್ರೋಶ ಹಾಕೋಬೇಕು. ನೋಡಿ, ಇದು ಫ್ರಂಟು.
ಇದು ಬ್ಯಾಕ್ ಸೈಡ್. ಸೊ ನೀವು ಏನಾದರೂ ಹಿಂದ್ಗಡೆಯಿಂದ ಹಾಕೋದು ಬೇಡ ಅಂತ ಅನಿಸಿದರೆ ನೀವು ದಾರಾನ ಕಟ್ ಮಾಡಿಬಿಟ್ಟು ಮುಂದೆಯಿಂದನೇ ನೀವು ಮೊದಲಿಗೆ ನಾವು ಎಲ್ಲಿ ಸ್ಟಾರ್ಟ್ ಮಾಡಿದ್ವಲ್ಲ ಅಲ್ಲಿಂದನೂ ಕೂಡ ಹಾಕ್ಕೊಂಬರ್ಬೋದು. ಸೊ ಇದು ಫ್ರಂಟು ಬ್ಯಾಕು ನಿಮ್ಗೆ ಎರಡು ಒಂದೇ ಥರ ಕಾಣಿಸುತ್ತೆ. ಸೊ ನೋಡಿ, ಇಲ್ಲಿ ಮತ್ತೆ ನಾನು ಎಂಟು ಚೈನ್ ಹಾಕ್ಬಿಟ್ಟು ಎರಡು ಮನೆನ ಸ್ಕಿಪ್ ಮಾಡಿ ಮೂರನೇ ಮನೆ ಚೈನ್ ಇರುತ್ತಲ್ಲ ಅಲ್ಲಿ ಲಾಕ್ ಮಾಡಿದೆ. ಅಲ್ಲಿ ಲಾಕ್ ಆದಮೇಲೆ ಬಟ್ಟೆನ ಮತ್ತೆ ತಿರುಗಿಸ್ಬಿಟ್ಟು ನೋಡಿ, ಆ ಚೈನ್ ಮೇಲ್ಗಡೆನೆ ಮತ್ತೆ ನಾವು ಒಂಬತ್ತು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು ಈ ರೀತಿ. ಸೊ ಬಿಗಿನರ್ಸಿಗೆ ಈ ರೀತಿ ಫ್ರಂಟು ಬ್ಯಾಕು ಸ್ವಲ್ಪ ನೋಡ್ಕೊಳ್ಳಿ. ಸೊ ಕೆಲವರು ಈ ನಾನು ಬ್ಯಾಕ್ ಸೈಡಿಂದನೇ ಮತ್ತೆ ಹಾಗೆ ಬಂದಿದ್ದೀನಿ, ಥ್ರೆಡನ್ನು ಕಟ್ ಮಾಡಿಲ್ಲ. ಸೊ ಫ್ರಂಟ್ ಮುಂದೆಯಿಂದನೇ ಬೇಕು ಅಂತಂದರೆ ಡಿಸೈನ್ ನಿಮಗೆ ನಾನು ಹಿಂದ್ಗಡೆಯಿಂದ ಮಾಡ್ತಾ ಬರ್ತಾ ಇದ್ದೀನಿ ಈಗ ಸೀರೆದು. ನಾವು ಮೊದಲಿಗೆ ಎಲ್ಲಿ ಗಂಟು ಹಾಕ್ಕೊಂಡು ಚೈನ್ ಹಾಕ್ಕೊಂಡ್ಬಂದ್ವಲ್ಲ, ನೀವು ಮತ್ತೆ ಬೇಕಂದರೆ ಅಲ್ಲಿಂದನೂ ಕೂಡ ಅದೇ ರೀತಿ ಇದೇ ರೀತಿನೇ ಹಾಕ್ಬೋದು. ಸೊ ಇದಕ್ಕೆ ನೀವು ಹಿಂದ್ಗಡೆಯಿಂದನೇ ಹಾಕಬೇಕು ಅಂತಲ್ಲ, ನಾನು ಹಾಗೆ, ಯಾಕೆಂದರೆ ಇದು ಫ್ರಂಟು ಬ್ಯಾಕು ಎರಡು ಕಡೆನೂ ಕೂಡ ಒಂದೇ ಸೇಮಾಗಿ ಕಾಣಿಸುತ್ತೆ, ನಿಮಗೆ ಡಿಫ್ರೆನ್ಸ್ ಕಾಣಿಸಲ್ಲ. ನೋಡಿ, ಒಂಬತ್ತು ಈ ರೀತಿ ಸಿಂಗಲ್ ಕ್ರೋಶನ ಹಾಕೊಂಡ್ಬಿಟ್ಟು ಈ ರೀತಿ ಒಂಬತ್ತನ್ನು ಹಾಕೊಂಡ್ಬಿಟ್ಟು ನೋಡಿ, ಈ ಸಿಂಗಲ್ ಕ್ರೋಶಕ್ಕೆ ಲಾಕ್ ಮಾಡ್ಕೊಂಡಿದ್ನಲ್ಲ, ಆ ಲಾಕಿನ ಮೇಲೇ ಮತ್ತೆ ಈಗ ಲಾಕ್ ಮಾಡಿ. ನಾವೇನು ಎಂಡಿಂಗ್ ಲಾಕ್ ಮಾಡಿದ್ವಲ್ಲ ಆ ಲಾಕಿನ ಮೇಲೇ ಮತ್ತೆ ಲಾಕ್ ಮಾಡಿಕೊಂಡು ಮತ್ತೆ ಎರಡು ಚೈನ್ ಈ ರೀತಿ ಹಾಕ್ಕೊಳ್ಳಿ. ಮತ್ತೆ ಬಟ್ಟೆನ ತಿರುಗಿಸ್ಬಿಟ್ಟು ಕ್ರೋಶ ಮೇಲೆ ದಾರಾನ ತಗೊಂಡು ನೋಡಿ, ಬ್ಯಾಕ್ ಸೈಡಲ್ಲಿ ನಮಗೆ ಅದು ನೀಟಾಗಿ ಕಾಣಿಸುತ್ತೆ. ಆ ಹೋಲ್ಸು ಸಿಂಗಲ್ ಕ್ರೋಶ ಮಾಡಿರ್ತೀವಲ್ಲ, ಹೋಲ್ ನೀಟಾಗಿ ಕಾಣಿಸುತ್ತೆ. ಆ ಹೋಲ್ನೊಳಗಡೆ ಥ್ರೆಡ್ನ ಎಳ್ಕೊಂಬಂದು ಈ ರೀತಿ ಡಬಲ್ ಕ್ರೋಶಗಳನ್ನು ಮಾಡ್ಕೊಳ್ಳಿ. ಪಕ್ಕ ಪಕ್ಕನೇ ಈ ರೀತಿ ಡಬಲ್ ಕ್ರೋಶನ ಮಾಡ್ತಾ ಬನ್ನಿ. ನಾವು ನಾಲ್ಕು ಡಬಲ್ ಕ್ರೋಶಗಳನ್ನು ಹಾಕಬೇಕು. ಆ ಚೈನ್ ಬಿಟ್ಟರೆ ನಾಲ್ಕು ಆಗುತ್ತೆ. ಸೊ ಆ ಚೈನ್ ಹಿಡಿದ್ರೆ ಐದಾಗಬೇಕು. ಆ ರೀತಿ ಕೌಂಟಲ್ಲಿ ಇಟ್ಕೊಳ್ಳಿ. ಮತ್ತು ಈಗ ಎಂಟು ಚೈನ್ ಹಾಕ್ಕೊಂಡ್ಬಿಟ್ಟು ಈ ಎಂಟು ಚೈನು ಕೌಂಟ್ ಮಾಡಿಕೊಂಡು ನೋಡಿ, ಎಂಟು ಚೈನ್ ಆದಮೇಲೆ ಅದೇ ಒಂದು ಮೂರನೇ ಮನೆಗೇನೆ ಮತ್ತೆ ನಾವು ಈ ರೀತಿ ಸಿಂಗಲ್ ಕ್ರೋಶ ಮಾಡಿಬಿಟ್ಟು ಆ ಮೂರನೇ ಮನೆಗೆ ಲಾಕ್ ಮಾಡ್ಕೋಬೇಕು. ಮತ್ತೆ ಬಟ್ಟೆನ ತಿರುಗಿಸ್ಬಿಟ್ಟು ಈ ರೀತಿ ಈ ಚೈನ್ ಮೇಲ್ಗಡೆ ನೀವು ಈ ರೀತಿ ಸಿಂಗಲ್ ಕ್ರೋಶ ಮಾಡ್ತಾ ಬನ್ನಿ.
ಸೊ ಬಿಗ್ನರ್ಸ್ ಯಾವಾಗಲೂ ನಾನು ಹೇಳ ಹೇಳೋ ಹಾಗೆ ನೀವು ಯಾವುದೇ ಡಿಸೈನು ಸೀರೆಗೆ ಹಾಕಬೇಡಿ ಡೈರೆಕ್ಟಾಗಿ. ಮೊದಲಿಗೆ ನೀವು ಶಾಂಪಲ್ಲಾಗಿ ಒಂದು ಸಣ್ಣ ಬಟ್ಟೆಗೋ ಅಥವಾ ಲೇಸ್ ಸಿಗುತ್ತಲ್ಲ ಆ ರೀತಿ ಲೇಸನ್ನು ಮೇಲ್ಗಡೆ ನೀವು ಡಿಸೈನ್ನ ಫಸ್ಟ್ ಹಾಕಿಬಿಟ್ಟು ಅದು ಕರೆಕ್ಟಾಗಿ ಬಂತು ಅಂದ ಮೇಲೆ ನೀವು ನೆಕ್ಸ್ಟ್ ಸೀರೆಗೆ ಹಾಕ್ಕೊಳ್ಳಿ. ಆವಾಗ ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ಏನಾದರೂ ಮಿಸ್ಟೇಕ್ ಆದರೂ ಕೂಡ ನಿಮಗೆ ನೆಕ್ಸ್ಟ್ ಸೀರೆಗೆ ಹಾಕುವಾಗ ಕರೆಕ್ಟಾಗಿ ಈ ರೀತಿ ಹಾಕಬೇಕು ಅಂತ ಗೊತ್ತಾಗುತ್ತೆ ನಿಮಗೆ. ನೋಡಿ, ಇಲ್ಲಿ ಒಂಬತ್ತು ಸಿಂಗಲ್ ಕ್ರೋಶ ಆದಮೇಲೆ ಹತ್ತನೇ ಸಿಂಗ್ ಸಿಂಗಲ್ ಕ್ರೋಶನ ಈ ಡಬಲ್ ಕ್ರೋಶದ ಮೇಲ್ಗಡೆ ಹೋಲಿಗೆ ಇರುತ್ತಲ್ಲ ಅಲ್ಲಿ ಒಂದು ಸಿಂಗಲ್ ಕ್ರೋಶ ಮಾಡಿಬಿಟ್ಟು ಈ ರೀತಿ ಎರಡು ಚೈನ್ನ ಹಾಕೋಬೇಕು. ಸೊ ನೋಡಿ, ಇಲ್ಲಿ ಥ್ರೆಡ್ಡು ನಮಗೆ ಇದು ಬಂದಿದೆ. ಸೊ ಈ ಥ್ರೆಡ್ಡನ್ನು ನಾವು ಸೀರೆಯ ಹಿಂದ್ಗಡೆ ತಗೋಬೇಕು. ಸೊ ಅದನ್ನು ಮಾತ್ರ ನೆನಪಿಟ್ಕೊಳ್ಳಿ. ಈಗ ಕ್ರೋಶ ಮೇಲ್ಗಡೆ ತಗೊಂಡು ದಾರನ ಥ್ರೆಡ್ನ ಎಳ್ಕೊಂಬಂದು ಈ ರೀತಿ ಎರಡೊಂದು ಸರಿ ಒಂದು ಮಾಡಿ, ಎರಡೊಂದು ಸರಿ ಒಂದು ಮಾಡಿ ಈ ರೀತಿ ಮಾಡ್ಕೊಳ್ಳಿ ನೀವು. ನೋಡಿ, ಅದೇನು ಗಂಟು ಬಂದಿದೆಯಲ್ಲ ಅದನ್ನು ಯಾವಾಗಲೂ ನೀವು ಹಿಂದ್ಗಡೆ ಸೀರೆ ಹಿಂದೆ ಹಿಂಭಾಗಕ್ಕೆ ಗಮ್ ಹಾಕೋ ರೀತಿ ಮಾಡ್ಕೊಳ್ಳಿ ಅದನ್ನು. ಸೊ ಮುಂದ್ಗಡೆ ಮಾಡ್ಕೋಬೇಡಿ, ಫ್ರಂಟು ಬ್ಯಾಕು ಸ್ವಲ್ಪ ಅದನ್ನು ಅಬ್ಸರ್ವಲ್ಲಿ ಇಟ್ಕೊಂಡು ಬಿಗ್ನರ್ಸು, ಯಾಕಂದರೆ ಅದನ್ನು ನೀವು ಮರ್ತುಬಿಟ್ಟು ಸೊ ಮುಂದ್ಗ ಹಿಂದ್ಗಡೆ ಮಾಡೋದನ್ನು ಗಮ್ಮ ಕಾಣಿಸೋದನ್ನು ಮುಂದ್ಗಡೆ ಆ ಗಮ್ಮ ಅಂಟಿಸ್ಬಿಟ್ರೆ ಅದು ಅಸಹ್ಯ ಕಾಣುತ್ತೆ. ಸೊ ಅದನ್ನು ಯಾವಾಗಲೂ ಸ್ವಲ್ಪ ನೀವು ಲಕ್ಷ್ಯದಿಂದ ಮಾಡಿ. ನೋಡಿ, ಈ ರೀತಿ ನಾನು ಹಿಂದ್ಗಡೆ ಬರೋ ಹಾಗೆ ಆ ಗಂಟನ್ನು ಮಾಡ್ಕೊಂಡಿದ್ದೀನಿ ಈ ರೀತಿ. ಇದು ಮುಂದೆ ನೋಡಿ, ಈ ರೀತಿ ಡಿಸೈನ್ ಇದೇ ರೀತಿ ಮಾಡ್ತಾ ಹೋಗೋದಷ್ಟೇ. ಸೊ ನಾನು ಈ ಒಂದು ಪೂರ್ತಿ ಆರ್ಚನ್ನು ಮಾಡಿ ತೋರಿಸಿದ್ದೀನಿ. ಸೊ ಇದೇ ರೀತಿ ನಾನು ಡಿಸೈನ್ನ ಈ ಹಿಂದೆ ಹಾಕಿ ತೋರಿಸಿದ್ದೀನಿ. ಅದರಲ್ಲಿ ನಾನು ಒಂದು ಬೀಡನ್ನು ಇಟ್ಟುಬಿಟ್ಟು ಹಾಗೆ ಕುಚ್ಚನ್ನ ಕಟ್ಟಿ ತೋರಿಸಿದ್ದೀನಿ. ಸೊ ಆ ರೀತಿ ಕುಚ್ಚು ಬೇಕು ನಮಗೆ, ಬೀಡು ಬೇಕು ಅನ್ನೋರು ಸೊ ಅದನ್ನು ನೋಡಿಬಿಟ್ಟು ನೀವು ಡಿಸೈನ್ ಹಾಕ್ಕೊಳ್ಳಿ. ಸೊ ಕುಚ್ಚು ಬೇಡ ನಮಗೆ, ಯಾವ ಯಾವುದೇ ರೀತಿ ಬೀಡು ಬೇಡ ಅಂದರೆ ನೀವು ಈ ರೀತಿ ನೀವು ಮಾಡ್ಕೊಳ್ಳಿ. ಸೊ ಅದನ್ನು ಕೂಡ ನಾನು ವಿಡಿಯೋ ಮೇಲ್ಗಡೆ ನಾನು ಹಾಕಿರ್ತೀನಿ. ಸೊ ಯಾರಿಗೆ ಬೇಕೋ ನೀವು ಅದನ್ನು ಕೂಡ ನೋಡ್ಕೊಳ್ಳಿ. ಸೊ ನೋಡಿ, ಈ ರೀತಿ ಹಿಂದ್ಗಡೆ ಭಾಗಕ್ಕೆ ಗಮ್ ಹಾಕ್ಬಿಟ್ಟು ಅಂಟಿಸ್ಬೇಕು ನಾವು ಆ ಥ್ರೆಡನ್ನು. ಗಂಟು ನಾವು ಬಿಗಿನರ್ಸಿಗೆ ಯಾವಾಗಲೂ ನೋಡಿ ಈ ರೀತಿ ಏನಾದರೂ ಅಕಸ್ಮಾತು ಡಿಸೈನ್ ಹಾಕುವಾಗ ಕಮ್ಮಿ ಆಯಿತು ಅಂದಾಗ ಈ ರೀತಿ ಗಂಟು ಹಾಕಿರ್ತೀವಿ ನೋಡಿ. ಈ ರೀತಿ ಅವಾಗ ಹಿಂದ್ಗಡೆ ಬರೋ ರೀತಿ ಮಾಡಿಕೊಂಡು ಗಮ್ ಹಾಕಿ ಅಂಟಿಸಿ ಎಕ್ಸ್ಟ್ರಾ ಇರುವಂಥ ಥ್ರೆಡನ್ನು ಕಟ್ ಮಾಡಿಬಿಡಿ. ಸೊ ಸ್ವಲ್ಪ ಒಂದು ನಿಮಿಷ ಅದನ್ನು ಬಿಟ್ಬಿಟ್ರೆ ಅದು ಗಟ್ಟಿಯಾಗಿಬಿಡುತ್ತೆ. ನೋಡಿ, ಇದೇ ರೀತಿ ನಾನು ಒಂದು ಮೂರು ಪೆಟಲ್ಸ್ನ ಮಾಡಿಬಿಟ್ಟು ತೋರಿಸ್ತೀನಿ ನಾನು ನಿಮಗೆ.
ಸೊ ಇದೇ ರೀತಿ ಸೇಮ್ ಮಾಡ್ತಾ ಹೋಗೋದು. ಸೊ ಎಂಡಿಂಗ್ ಎಲ್ಲಿ ಸಿಂಗಲ್ ಕ್ರೋಶ ಮಾಡ್ತೀವೋ ಅಲ್ಲಿಂದ ಮತ್ತೆ ಕಂಟಿನ್ಯೂಸ್ ಮಾಡೋದು. ಸೊ ನೋಡಿ, ಮೂರು ಪೆಟಲ್ಸ್ನ ಮಾಡ್ತಿ ಮಾಡಿದ್ದೀನಿ ಇದೇ ರೀತಿ. ಸೊ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ನಿಮ್ಗೆ ಸೀರೆ ಎಲ್ಲೂ ಕೂಡ ಸುಕ್ಕು ಕಾಣಿಸ್ತಾ ಇಲ್ಲ. ನೋಡಿ, ಎಲ್ಲೂ ನಿಮಗೆ ಇದು ಕಾಣಿಸ್ತಾ ಇಲ್ಲ, ಸುಕ್ಕು ಕೂಡ ಕಾಣಿಸ್ತಾ ಇಲ್ಲ. ನೀಟಾಗಿ ಡಿಸೈನು ನೀಟಾಗಿ ಕೂರುತ್ತೆ ಈ ಡಿಸೈನ್ ಮಾತ್ರ. ಸೊ ಸಿಂಗಲ್ ಕಲರಲ್ಲಿ ಹಾಕುವಂಥ ಡಿಸೈನ್ ಇದು ಕ್ರೋಶ ಕುಚ್ಚು. ಸೊ ಇದನ್ನು ಇದೇ ರೀತಿ ಪೂರ್ತಿ ಹಾಕ್ಬಿಟ್ಟು ನಾನು ಫೈನಲ್ ಆಗಿ ತೋರಿಸ್ತೀನಿ ನಿಮಗೆ. ಸೊ ಫೈನಲಾಗಿ ಇದನ್ನೆಲ್ಲ ಮುಗಿಸ್ಬಿಟ್ಟು ತೋರಿಸ್ತೀನಿ. ಸೊ ನೋಡಿ, ಫೈನಲಾಗಿ ನಾನು ಪೂರ್ತಿ ಸೀರೆನ ಮುಗಿಸಿದ್ದೀನಿ. ನೋಡಿ, ಸೀರೆಗೆ ಎಲ್ಲೂ ಸುಕ್ಕು ಬರದೇ ಇರೋ ಹಾಗೆ ಈ ರೀತಿ ನೀಟಾಗಿ ಹಾಕ್ಕೊಳ್ಳಿ. ಬಿಗಿನರ್ಸ್ ಅಂತೂ ಸ್ವಲ್ಪ ಹಳೆ ಸೀರೆಗಳಿಗೆ ನೀವು ಹಾಕಿ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಆರಾಮಾಗಿ ಹಾಕ್ಬೋದು. ಈ ರೀತಿ ವರ್ಕ್ ಇರುವಂಥ ಡಿಸೈನಿಗೆ ಮಾಡ್ತಾ ಹೋದರೆ ನಿಮಗೆ ಬೇಗ ಡಿಸೈನ್ ಕಲಿಬೋದು. ಎಷ್ಟು ನೀವು ಈ ರೀತಿ ವರ್ಕ್ ಇರುವಂಥ ಕ್ರೋಶ ಕುಚ್ಚಿನ ಹಾಕ್ತಿರಲ್ಲ ಅಷ್ಟು ನೀಟಾಗಿ ನಿಮ್ಮ ಕೈಗೆ ಕೂರುತ್ತೆ. ಸೊ ನೋಡಿ, ನೀಟಾಗಿ ಎಲ್ಲವೂ ಒಂದೇ ರೀತಿಯಾಗಿ ಬಂದಿದೆ, ಸ್ಟಿಪ್ಪಾಗಿ ನೀಟಾಗಿ ಕೂರುತ್ತೆ. ಸೊ ಇದಕ್ಕೆ ಯಾವುದೇ ರೀತಿ ಬೀಡು ಕುಚ್ಚು ಇಲ್ಲ. ಸೊ ಇದನ್ನು ಯಾರು ಕುಚ್ಚು ಬೀಡು ಬೇಡ ಅಂತಲ್ಲ ಅಂತ ಕಸ್ಟಮರ್ಗೆ ಈ ರೀತಿ ಮಾಡಿಕೊಡಿ. ಡಿಸೈನ್ ತುಂಬ ಚೆನ್ನಾಗಿದೆ. ಸೊ ಎಸ್ಪೆಷಲಿ ಈ ಸಿಲ್ಕ್ ಸೀರೆಗಳಿಗೆ, ಹಾಗೆ ಕಾಟನ್ ಸೀರೆಗಳಿಗೆ, ಹಾಗೆ ಕಾಂಚೀಪುರಂ ಸೀರೆಗಳಿಗೆ ತುಂಬ ಚೆನ್ನಾಗಿ ಒಪ್ಪುತ್ತೆ ಇದು ಡಿಸೈನು. ಸೊ ನನಗಂತೂ ಇದು ತುಂಬ ಡಿಸೈನ್ ಅಂತೂ ತುಂಬ ಇಷ್ಟ ನನಗೆ. ಸೊ ಇದ್ರ ಕಾಸ್ಟ್ ಬಂದ್ಬಿಟ್ಟು ನಾವು ಒಂದು ಐನೂರ ಐವತ್ತರಿಂದ ಆರುನೂರು ತನಕನೂ ತೊಗೋಬೋದು. ಯಾಕೆಂದರೆ ವರ್ಕ್ ಜಾಸ್ತಿ ಇದೆ ಇದಕ್ಕೆ. ವರ್ಕ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ. ಹೀಗಾಗಿ ಸೊ ಕಸ್ಟಮರಿಗೆ ನೋಡಿಬಿಟ್ಟು ನೀವು ಹಾಕಿ ಕೊಡಿ. ಸೊ ತುಂಬ ನಿಮ್ಮ ಪ್ಲೇಸ್ ಮೇಲೆ ನೀವು ರೇಟನ್ನು ಮಾಡ್ಕೋಬೋದು. ಸೊ ಇವತ್ತಿನ ಡಿಸೈನ್ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸೊ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆ ಅಭಿಪ್ರಾಯ ಅಭಿಪ್ರಾಯಗಳನ್ನು ಹೇಳೋದನ್ನು ಮರಿಬೇಡಿ. ಸೊ ನೋಡಿ, ಫ್ರಂಟು ಬ್ಯಾಕು ನಿಮ್ಗೆ ಒಂದೇ ರೀತಿ ಕಾಣಿಸುತ್ತೆ ಎಲ್ಲೂ. ಇದಕ್ಕೆ ನೋಡಿ, ಫ್ರಂಟು ಬ್ಯಾಕು ಏನು ಡಿಫ್ರೆನ್ಸೇ ಕಾಣಿಸಲ್ಲ. ಆ ರೀತಿ ಒಂದು ಒಳ್ಳೆ ಡಿಸೈನ್ ಅಂತಲೇ ಹೇಳ್ಬೋದು ಇದನ್ನು. ಸೊ ಕಸ್ಟಮರ್ಗೆ ಹಾಕಿಬಿಟ್ಟು ಕೊಡಿ, ತುಂಬ ಇಷ್ಟಪಡ್ತಾರೆ ಈ ಡಿಸೈನು. ಸೊ ನನಗಂತೂ ಈ ಡಿಸೈನ್ ತುಂಬಾ ಇಷ್ಟ. ಸೊ ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ಸುಮಾರು ಜನ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ಸುಮಾರು ಜನ ನೋಡ್ತಾ ಇದ್ದೀರಾ. ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹಾಗೆ ಪ್ರತಿಯೊಂದು ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಮತ್ತು ವಾಟ್ಸಪ್ ಗ್ರೂಪ್ಗಳಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಸೊ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಸೊ ಕಾಮೆಂಟ್ ಮುಖಾಂತರ ತಿಳಿಸಿದರೆ ನನಗೆ ನೆಕ್ಸ್ಟ್ ವಿಡಿಯೋಗಳಿಗೆ ವಿಡಿಯೋಗಳಲ್ಲಿ ಅದನ್ನು ನಾನು ಮಾಡಿ ತೋರಿಸ್ತೀನಿ. ಸೊ ನೋಡಿ, ಸೆರಗಿಗೆ ಈ ರೀತಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ಒಂದು ಡಿಸೈನ್ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸೊ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಸೀರೆ. ಸೊ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.